ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಏನಪ್ಪ ಅಂತಂದರೆ, ಮುಖದ ಒಂದು ತ್ವಚೆಯ ಬಗ್ಗೆ ಅಥವಾ ಸೌಂದರ್ಯದ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಸೊ ಇವಾಗಿನ ಕಾಲದ ಜನ್ರೇಷನಲ್ಲಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಲ್ಮೋಸ್ಟ್ ಸ್ಕಿನ್ ಜೋತ್ ಬಿದ್ದಿರುತ್ತೆ, ಏಜಾರ್ದವ್ರ ಥರ ಕಾಣಿಸ್ತಾ ಇರ್ತಾರೆ. ಸೊ ಹಾಗಾಗಿ ಸ್ಕಿನ್ ಟೈಟ್ ಆಗಬೇಕು ಅಂತಂದರೆ, ಮುಖ ಗ್ಲೋ ಬರಬೇಕು ಅಂತಂದರೆ, ಹಾಗೆಯೇ ಮುಖ ಸ್ವಲ್ಪ ವೈಟಾಗಿ ಕಾಣಿಸ್ಬೇಕು ಅಂದರೆ, ಸ್ಕಿನ್ ಲೈಟ್ನಿಂಗಾಗಿ ಕಾಣಬೇಕು ಅಂತಂದರೆ, ನಾನು ನಿಮಗೆ ಒಂದು ಫೇಸ್ ಪ್ಯಾಕನ್ನು ಹೇಳ್ಕೊಡ್ತೀನಿ. ಅದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ನಿಮಗೆ ರಿಸಲ್ಟ್ ಬರುತ್ತೆ ಒಂದೇ ಯೂಸಲ್ಲಿ ಅಂತ ನೀವೇ ಹೇಳ್ತೀರಾ, ಓಕೆನಾ? ಸೊ ಹೇಳ್ಕೊಡ್ತೀನಿ. ಇವಾಗ ಮನೇಲೇ ಇರುವಂಥ ಒಂದಷ್ಟು ಏನೋ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಮಾಡ್ಬೋದು, ಬಟ್ ನ್ಯಾಚುರಲ್ ಆಗಿರುತ್ತೆ, ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಇರೋದಿಲ್ಲ. ಮತ್ತು ಟ್ಯಾನ್ಗಳಾಗಿರುತ್ತಲ್ವ, ಇವಾಗ ಸಮ್ಮರ್ ಇರೋದ್ರಿಂದ ಆಲ್ಮೋಸ್ಟ್ ಬಿಸಿಲಿಗೆ ಮುಖ ಎಲ್ಲ ನೋಡೋಕ್ಕೆ ಆಗಲ್ಲ, ಅಷ್ಟು ಟ್ಯಾನ್ ಆಗಿರುತ್ತೆ. ಜೊತೆಗೆ ಇನ್ನು ಕೆಲವ್ರಿಗೆ ಏನಾಗ್ಬಿಟ್ಟಿರ್ತಪ್ಪ ಅಂತಂದರೆ, ಒಂಥರ ಏನೇನೋ ಇಲ್ಲಿ ಒಂಥರ ಮಾರ್ಕ್ ಮಾರ್ಕ್ ಥರ ಆಗ್ಬಿಟ್ಟು ಬ್ಲ್ಯಾಕ್ ಪಿಗ್ಮೆಂಟೇಷನ್ ಥರ ಆಗ್ಬಿಟ್ಟಿರುತ್ತೆ, ಪಿಂಪಲ್ ಬಂದಿರುತ್ತೆ. ಸೊ ಅದೆಲ್ಲ ಹೋಗಬೇಕು ಅಂತಂದರೆ ನಾನು ನಿಮಗೊಂದು ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ತೀನಿ, ಮನೆ ಮದ್ದು ಅಂತಲೇ ಹೇಳ್ಬೋದು. ಮನೇಲಿರುವಂಥ ಥಿಂಗ್ಸ್ಗಳನ್ನ ಯೂಸ್ ಮಾಡಿ ಮಾಡ್ಕೊಳ್ಳೋಂಥ ಒಂದು ಫೇಸ್ ಪ್ಯಾಕು. ಹೊರಗಡೆ ಪಾರ್ಲರಲ್ಲಿ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಈ ಥರ ಫೇಸ್ ಪ್ಯಾಕ್ ಮಾಡಿಸ್ಕೊಳ್ಳೋದಕ್ಕಿಂತ ನಮ್ಮ ಮನೇಲೇ ಯೂ ಒಂದು ಇರುವಂಥ ಒಂದಿಷ್ಟು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಹೇಗೆ ನಾವು ನಮ್ಮ ಮುಖದ ತ್ವಚೆಯನ್ನು ಅಥವಾ ಅಂದವನ್ನು ಹೆಚ್ಚಿಸ್ಕೊಳ್ಬೇಕು ಅಂತ ನಮಗೆ ಈ ವಿಡಿಯೋದಲ್ಲಿ ಹೆಚ್ಚಿಸ್ಕೊಳ್ಳೋ ಇದು ಸಾರಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ನೀವು ಏನು ಮಾಡಬೇಕು, ಪೂರ್ತಿ ವಾಚ್ ಮಾಡಬೇಕು, ಓಕೆನಾ? ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟನ್ನು ಕೂಡ ನೀವು ಮಾಡಬೇಕು. ವಿಡಿಯೋನ ಪೂರ್ತಿ ವಾಚ್ ಮಾಡಿ, ಲಾಸ್ಟ್ ಅಂತ ಹೇಳಿದ ತಕ್ಷಣ ಲಾಸ್ಟ್ಗೆ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ಮಧ್ಯೆ ನಾವೇನೋ ಹಾಕಿರ್ತೀವಿ, ಅದು ನಿಮ್ಗೆ ಸ್ಕಿಪ್ ಆಗ್ಬೋದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಸೊ ವಿಡಿಯೋನ ಪೂರ್ತಿ ವಾಚ್ ಮಾಡ್ಕೊಂಡು ನೋಡಿ, ಹಾಗಾದರೆ ನಿಮ್ಗೆ ಅರ್ಥ ಆಗುತ್ತೆ ಮತ್ತು ನಿಮ್ಮ ಮುಖದ ತ್ವಚೆ ಕೂಡ ಅಂದ ಕೂಡ ಹೆಚ್ಚಾಗುತ್ತೆ, ನಿಮ್ಮ ಸೌಂದರ್ಯ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಫಸ್ಟು ನಮಗೆ ಬೇಕಾಗಿರೋದು ಏನಪ್ಪ ಅಂತಂದರೆ, ಮನೆಯಲ್ಲೇ ಬೆಳೆದಿರುವಂಥ ಅರಿಶಿನ. ಈ ಸಿಗಲಿಲ್ಲ ಅಂದರೆ ನೀವೇನು ಮಾಡಿ ಮೇಡಮ್, ನಿಮಗೇನೋ ಈ ಥರ ನಾನು ಮನೇಲಿ ಹಾಕ್ಕೊಂಡಿದ್ದೆ, ಇದು ನಮ್ಮ ಮನೆಯಲ್ಲಿ ಬಿಟ್ಟಿದ್ದಂತೆ ತೆಗ್ದಿದ್ದೆ, ಸೊ ಅದೇ ಅರಿಶಿನ ಇದು. ನಿಮಗೇನಾದ್ರು ಇದು ಸಿಗಲಿಲ್ಲ ಅಂತಂದರೆ ಮಾಮೂಲಿ ಅಂಗಡೀಲಿ ತರ್ತೀರಲ್ವ ಅರಿಶಿನ, ಅದನ್ನು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸಿದ್ರೆ ಅದೇನಾಗುತ್ತೆ, ಸ್ವಲ್ಪ ಹಸಿ ಹಸಿ ಥರ ಆಗುತ್ತೆ. ಅದನ್ನು ನೀವು ಡೈರೆಕ್ಟಾಗಿ ಹಾಕ್ಬೋದು. ಅರ್ಥ ಆಗ್ತಿದೆಯಾ? ಮನೆಯಲ್ಲೇ ಬೆಳೆದಿರುವಂತಹ ಅರಿಶಿನ ಹಾಕ್ಬೋದು. ಇಲ್ಲ ಅಂತಂದರೆ ಅಂಗಡಿಯಲ್ಲೇ ತಂದರೆ ಅದನ್ನು ನೀರಲ್ಲಿ ಐದು ಹತ್ತು ನಿಮಿಷ ನೆನೆಸಿದ್ರೆ ಮೆತ್ತಗಾಗುತ್ತೆ, ಅಥವಾ ಅದು ಒರಟಿರುತ್ತಲ್ವ, ಈ ಥರ ಮೆತ್ತಗಾಗುತ್ತೆ ನೋಡಿ, ಈ ಥರ ಪ್ಯೂರ್ ಆಗಿರುತ್ತೆ. ಸೊ ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಹತ್ತು ನಿಮಿಷ ಆಮೇಲೆ ಇದನ್ನು ಯೂಸ್ ಮಾಡ್ಬೋದು. ಸೊ ಅಯ್ಯೋ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಫಸ್ಟು ಇದನ್ನು ತಗೊಳ್ಳಿ, ಅರ್ಥ ಆಗ್ತಿದೆಯಾ? ಫಸ್ಟು ಇದನ್ನು ತಗೊಂಡು ನೀಟಾಗಿ ಬಿಡಿಸಿಟ್ಕೋಬೇಕು. ಸಿಪ್ಪೆ ಏನು ತೆಗೆಯೋದು ಬೇಡ, ಇದರಿಂದ ಏನು ಅಂತ ಏನು ಪ್ರಾಬ್ಲಮ್ ಆಗಲ್ಲ. ನಾನು ಸಿಪ್ಪೆ ತೆಗಿಯಲ್ಲ, ಅದರಲ್ಲೂ ಏನು ಸಿಪ್ಪೆ ಇರಲ್ಲ. ಸೊ ಹಾಗಾಗಿ ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಒಂದು ಅರಿಶಿನ ತೊಗೊಂಡಿದ್ದೀನಿ.
ಅರಿಶಿಣದ ಕೊಂಬು ಅಂತ ಏನು ಹೇಳ್ತಾರೆ ಅದನ್ನು ಮುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮನೆಯಲ್ಲೇ ಬೆಳೆದಿರುವಂಥ ರೋಸ್ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲೇ ಬೆಳೆದಿದ್ದು ಆ್ಯಕ್ಚುಲಿ ಇದು. ಸೊ ನನ್ನ ಹತ್ರ ಇದ್ದಿದ್ದು ಒಂದೇ ರೋಸು, ಅಲ್ಲಿ ಬಿಟ್ಟಿದ್ದೆ ಒಂದೇ ರೋಸು, ನಾನು ಪೂಜೆಗೆಲ್ಲ ಕಿತ್ಕೊಬಿಟ್ಟಿದ್ದೆ. ಹಾಗಾಗಿ ನಿಮ್ಮ ಮನೇಲಿ ಜಾಸ್ತಿ ಎರಡು ಮೂರು ಇದ್ದರೆ ಅದನ್ನು ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಅದು ಬಿಟ್ಟು ಇನ್ನೇನಪ್ಪ ಬೇಕು ಇದಕ್ಕೆ ಅಂತ ಅಂದರೆ, ಅದಕ್ಕೆ ನಾನು ಹೇಳಿದ್ದು ವೀಡಿಯೋನ ಪೂರ್ತಿ ನೋಡಿ, ಹಾಗಾದರೆ ಅರ್ಥ ಆಗುತ್ತೆ ಅಂತ. ಸೊ ಇದನ್ನೆಲ್ಲ ಏನು ಮಾಡಬೇಕು, ಫಸ್ಟು ರುಬ್ಕೋಬೇಕು. ಹೇಳ್ತೀನಿ ಇವಾಗ ರುಬ್ಬೇಕಾದ್ರೆ ಇನ್ನೂ ಎರಡು ಇಂಗ್ರೀಡಿಯೆಂಟ್ಸ್ ಏನು ಬೇಕು ಮೇಯ್ನ್ ಆಗಿರೋದು ಅಂತ. ಸೊ ಏನು ಮಾಡಬೇಕು, ಅದಕ್ಕೆ ರುಬ್ಬಕ್ಕೆ ಒಂದು ಜಾರನ್ನು ತಗೋಬೇಕು. ಜಾರ್ಗೆ ನಾವು ಈ ಅರಿಶಿನ ಇರುತ್ತಲ್ವಾ, ಈ ಅರಿಶಿನನ ಬಿಡಿಸಿ ಬೇಕಾದ್ರೆ ಹಾಕೊಳ್ಳಿ. ನಾನು ಒಂದು ಚಿಕ್ಕ ಚಿಕ್ಕದು ಮಾತ್ರ ಒಂದು ಸ್ವಲ್ಪ ತುದಿ ಮಾತ್ರ ಬಿಡಿಸಿರ್ತೀನಿ ಅಷ್ಟೇ. ಮತ್ತು ರುಬ್ಬಕ್ಕೆ ಈಸಿ ಆಗಲಿ ಅಂತ ಒಂದು ನಾಲ್ಕು ಭಾಗ ಮಾಡಾಕ್ತೀನಿ ನೋಡಿ. ಈ ಥರ ಒಳ್ಳೆ ಪರಂಗಿ ಹಣ್ಣು ಥರ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಲ್ವಾ? ಈ ಥರ ಬಿಡಿಸಿ ನಾಲ್ಕು ನಾಲ್ಕು ಭಾಗ ಮಾಡಾಕಿದ್ರೆ ಬೇಗ ರುಬ್ಬುತ್ತೆ, ಓಕೆನಾ? ಈ ಥರ ರುಬ್ಬಿಟ್ಟು ಅದಕ್ಕೆ ರೋಸ್ ಪೆಟಲ್ಸನ್ನು ಬಿಡಿಸ್ಕೋಬೇಕು. ಎಲ್ಲ ನಾನು ವಾಶ್ ಮಾಡಿ ಇಟ್ಕೊಂಡಿರೋದೆ, ಸೊ ಹಾಗಾಗಿ ವಾಶ್ ಮಾಡೋ ಅಗತ್ಯ ಇಲ್ಲ. ನೋಡಿ, ರೋಸ್ ಪೆಟಲ್ಸನ್ನು ನಾವು ಜಾರ್ ಒಳಗಡೆ ಹಾಕ್ಕೋಬೇಕು. ಅದಾದಮೇಲೆ ಇದಕ್ಕೆ ನಾನು ಹೇಳಿದ್ದೆಲ್ಲ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ. ಹೌದು, ಇದು ಆ್ಯಕ್ಚುಲಿ ಅಕ್ಕಿ ಹಿಟ್ಟು. ಮನೇಲೆಲ್ಲ ರೊಟ್ಟಿ ಮಾಡೋಕ್ಕೆ ಮಾಡಿಸಿರ್ತಾರಲ್ವ, ಅದೇ ಅಕ್ಕಿ ಹಿಟ್ಟು. ಇದು ಆ್ಯಂಟಿ ಏಜಿಂಗನ್ನು ಕಮ್ಮಿ ಮಾಡುತ್ತೆ. ಅರ್ಥ ಆಗ್ತಿದೆಯಾ? ಪ್ರತಿಯೊಂದು ಥಿಂಗ್ಸ್ದು ಬೆನಿಫಿಟ್ಸ್ ತಿಳಿಸ್ಕೊಡ್ತೀನಿ, ಬಟ್ ನನಗಿದು ಮೇಯ್ನ್ ಇಷ್ಟ. ಅಕ್ಕಿ ಹಿಟ್ಟಲ್ಲಿ ತುಂಬ ಆ್ಯಂಟಿ ಏಜಿಂಗ್ ಅಂಶ ಇದೆ ಅಂತ ಹೇಳ್ತಾರೆ. ಜೊತೆಗೆ ಇದನ್ನು ಎಲ್ಲ ಫೇಸ್ ವಾಶು ಮತ್ತು ಇನ್ನೊಂದೇನೋ ಡಿ ಟ್ಯಾನ್ ಅದರಲ್ಲೆಲ್ಲ ಯೂಸ್ ಮಾಡ್ತಾರೆ. ಸೊ ನಮಗೆ ಕಾಣಲ್ಲ ಅಷ್ಟೇ. ನೋಡಿ, ಕಾಣಿಸ್ತಾ ಇದೆಯಾ? ಇನ್ನೂ ಒಂದು ಟಿಪ್ ಹೇಳಬೇಕು ಅಂತಂದರೆ, ಪ್ರತಿದಿನ ನೀವು ಅಕ್ಕಿ ತೊಳಿತೀರಲ್ವ, ಅದರಲ್ಲಿ ಮುಖ ತೊಳೆದ್ರೆ ಒಳ್ಳೆಯದು. ಅರ್ಥ ಆಗ್ತಿದೆಯಾ? ಮುಖದಲ್ಲಿ ನಿಜವಾಗ್ಲೂ ನೋಡಿ, ನನ್ನ ನನ್ನ ಸ್ಕಿನ್ನಲ್ಲಿ ನೋಡ್ತಾ ಇದ್ದೀರಲ್ಲ ಒಂದು ಪಿಂಪಲ್ ಆರ ಇದು ಏನಪ್ಪ ಇದು ಬ್ಲ್ಯಾಕ್ ಅಂದರೆ ಮಚ್ಚೆ, ಇದು ಅಂತಾರೆ, ಕಾರಳ್ಳು ಅಂತಾರೆ ಗೊತ್ತಾ? ಅದು ಅಷ್ಟೇ. ನನಗೆ ಯಾವುದೇ ಥರ ಪಿಂಪಲ್ ಮಾರ್ಕ್ ಆಗಲಿ ಅಥವಾ ಏನೂ ಇಲ್ಲ, ಡ್ರೈಯಲಾಗಿ ಹೆಂಗಿದೆ ಹಾಗೆ ಇದೆ. ಬರೀ ಇದು ಮಾತ್ರ ಬ್ಲ್ಯಾಕ್ ಏಡ್ಸ್ ಅನ್ನೋದು ಏನಂತಾರೆ, ಅದು ಕಾರಳ್ಳು ಅಂತ ಅಂತೀವಿ ನಮ್ಮ ಲ್ಯಾಂಗ್ವೇಜಲ್ಲಿ. ಆ ಕಾರಳ್ಳು ಬಿಟ್ಟರೆ ಅದು ಹುಟ್ಟುದಾಗಿಂದ ಇರೋದು, ನಾವೇನು ಇಲ್ಲ. ಇವಾಗೆಲ್ಲ ಬೇಕು ಬೇಕು ಅಂತ ಹಾಕ್ಸ್ಕೊತಾ ಇದ್ದಾರೆ ಬಿಡಿ ಲೇಸರ್ ಟ್ರೀಟ್ಮೆಂಟಲ್ಲಿ, ಬಟ್ ನಮಗೆ ಗಾಡ್ ಗಿಫ್ಟ್ ಅದು ಅದಾಗಿದೆ ಬಂದುಬಿಟ್ಟಿದೆ. ಅದು ಬಿಟ್ಟು ನನಗೆ ಬೇರೆ ಥರ ಯಾವುದೇ ಥರ ಇಲ್ಲ, ಓಕೆನಾ? ಸೊ ಇದನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೋಬೇಕು. ನಾನು ಒಬ್ಬಳು ಫೇಸ್ಗೆ ಅಲ್ವಾ ಸಾಕಾಗತ್ತೆ. ನೀವು ಕೈ ಕಾಲೆಲ್ಲ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೋಬೋದು, ನಾನು ಅದಕ್ಕೆಲ್ಲ ಯೂಸ್ ಮಾಡಲ್ಲ. ಮತ್ತು ಅದಕ್ಕೆ ನನ್ನ ಕೈ ಕಾಲೆಲ್ಲ ಆಲ್ಮೋಸ್ಟ್ ಕಪ್ಪು ಕಪ್ಪಿದೆ ಅನಿಸುತ್ತೆ, ಗೊತ್ತಿಲ್ಲ. ಮತ್ತು ಇನ್ನೊಂದು ಕಡಲೆ ಕಡಲೆ ಹಿಟ್ಟು ಬೋಂಡ ಮಾಡ್ತಾರಲ್ಲ ಗೊತ್ತಾ, ಇದು ವೈಟ್ಗೆ ಕಾಣಿಸ್ತಾ ಇದೆ ಅನಿಸುತ್ತೆ ಮೇ ಬಿ. ನೋಡಿ, ಇಲ್ಲ, ಇದು ಸ್ವಲ್ಪ ಲೈಟ್ ಇದೆ ಅಲ್ಲ, ಇದು ಕಡಲೆ ಹಿಟ್ಟು. ಇದನ್ನು ಕೂಡ ಅಷ್ಟೇ ಸ್ಕಿನ್ಗೆ ತುಂಬ ಒಳ್ಳೆಯದು, ಟೈಟ್ನಿಂಗ್ ಮಾಡುತ್ತೆ ಇದು. ಅದು ಆ್ಯಂಟಿ ಏಜಿಂಗ್ ಕಮ್ಮಿ ಮಾಡಿದ್ರೆ ಇದು ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ಕೆಲವ್ರಿಗೆ ಹೆಂಗಾಗುತ್ತೆ ಅಂತಂದರೆ ಹಿಂಗೆ ಅನ್ಕೊಬಿಟ್ಟಿರುತ್ತೆ, ಅಂದರೆ ನರಿಗೆ ನರಿಗೆ ಬಂದಿರುತ್ತೆ, ಸುಕ್ಕು ಕಟ್ಬಿಟ್ಟಿರುತ್ತೆ. ಇನ್ನೂ ಏನಂತಾರೆ ಅದಕ್ಕೆ, ಒಂಥರ ಮುಖ ಎಲ್ಲ ಫುಲ್ಲು ಈ ಏಜೆಡ್ ಸ್ಕಿನ್ ಥರ, ಮುದುಕಿ ಸ್ಕಿನ್ ಥರ ಆಗ್ಬಿಟ್ಟಿರುತ್ತೆ ಅಂತ ಅಂತಾರೆ ಅಲ್ವಾ, ಆ ಥರ ಏಜೆಡ್ ಸ್ಕಿನ್ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಈ ಕಡಲೆ ಹಿಟ್ಟು ತುಂಬ ಯೂಸು. ಸೊ ಅದನ್ನು ಕೂಡ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಈ ಅರಿಶಿಣದ್ದು ಏನಪ್ಪ ಬೆನಿಫಿಟ್ಸು ಅಂತಂದರೆ, ಅರಿಶಿಣ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಅದರಲ್ಲಿ. ಇವನ್ ಆ ಹೆಲ್ತ್ಗೂ ಕೂಡ ಒಳ್ಳೆಯದು ಅದು, ಸ್ಕಿನ್ಗಲ್ಲ ಅಷ್ಟೇ ಅಲ್ಲ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಮಗೇನಾದರೂ ದೇಹದಲ್ಲಿ ಏನಾದರೂ ಇಮ್ಯುನಿಟಿ ಪವರ್ ಕಮ್ಮಿ ಇದ್ದರೆ ಅದಕ್ಕೆ ಹಾಲ್ಗೆ ಅರಿಶಿನ ಹಾಕೊಂಡು ಕುಡಿತಾರೆ, ಅದು ಕೂಡ ತುಂಬ ಒಳ್ಳೆಯದು. ಅದ್ರ ಜೊತೆ ಇದು ಏನಕ್ಕಪ್ಪ ಸ್ಕಿನ್ಗೆ ಒಳ್ಳೆಯದು ಅಂತಂದರೆ ತುಂಬ ಮೆಡಿಷನ್ಸಲ್ಲಿ ಯೂಸ್ ಮಾಡ್ತಾರೆ. ಜೊತೆಗೆ ತುಂಬ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಈ ಥರ ಕ್ರೀಮ್ಸ್ ಆಗಿರ್ಬೋದು, ಸೌಂದರ್ಯವರ್ಧಕಗಳಲ್ಲೂ ಅರಿಶಿಣನ ಯೂಸ್ ಮಾಡ್ತಾರೆ. ಸೊ ಈ ಅರಿಶಿನ ಏನಪ್ಪ ಮಾಡುತ್ತೆ ಅಂತಂದರೆ ಸ್ಕಿನ್ಗೆ ಕಲರ್ ಕೊಡುತ್ತೆ, ಅರ್ಥ ಆಗ್ತಿದೆಯಾ? ರೋಸ್ ಪೆಟಲ್ಸ್ ಏನಪ್ಪ ಮಾಡುತ್ತೆ ಅಂತಂದರೆ ಸ್ಕಿನ್ಗೆ ಸ್ಮೂತ್ನೆಸ್ ಕೊಡುತ್ತೆ. ಕೆಲವ್ರ ಸ್ಕಿನ್ ಹೆಂಗಿರುತ್ತೆ ಅಂತಂದರೆ ಮುಟ್ಟಿದ್ರೆ ಒಳ್ಳೆ ಈ ಎಮ್ಮೆ ಚರ್ಮ ಮುಟ್ಟಲ್ವ ಹಂಗಿರುತ್ತೆ, ಸಾಫ್ಟ್ ಸಾಫ್ಟ್ ಇರಲ್ಲ, ಒಂಥರ ಏನು ಚಬ್ಬಿ ಚಬ್ಬಿಯಾಗಿ ಈ ಥರ ಸಾಫ್ಟ್ ಸಾಫ್ಟಾಗಿ ಇರಲ್ಲ. ಸೊ ಹಾಗಾಗಿ ರೋಸ್ ಪೆಲ್ಟಿ ಪೆಟಲ್ಸ್ ಇದಕ್ಕೆ ಯೂಸ್ ಆಗುತ್ತೆ. ಅರಿಶಿನ ಹೇಳ್ದೆ ಅಲ್ವಾ, turmeric ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ, ಅದು ಸ್ಕಿನ್ ವೈಟ್ ಮಾಡೋಕ್ಕೆ ಅರಿಶಿನ ಯೂಸ್ ಆಗುತ್ತೆ. ಬೇಕಾದರೆ ನೋಡಿ ನೀವು ಮನೆಯಲ್ಲಿ ಲೈಕ್ ಬಾಣಂತನ ಮಾಡ್ತಾರೆ, ಈಗ ಮಕ್ಕಳದು ಹಾಫ್ ಸ್ಯಾರಿ ಫಂಕ್ಷನ್ ಆದ್ರೂ ಬಾಣಂತನ ಮಾಡ್ಬೇಕಾರೆಲ್ಲ ಅರಿಶಿನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಮಕ್ಕಳು ಏನಾದ್ರು ಬ್ಲ್ಯಾಕ್ ಇದ್ದರೆ ಸ್ವಲ್ಪ ವೈಟ್ ಬರಲಿ ಅಂತಲೇ ಅರಿಶಿನ ಯೂಸ್ ಮಾಡೋದು. ಬಟ್ ಇನ್ನೊಂದೇನಪ್ಪ ಅಂತಂದರೆ ಅರಿಶಿನ ಅಥವಾ ಯಾವುದೇ ಯೂಸ್ ಮಾಡಿದ್ಮೇಲೆ ಬಿಸಿಲಿಗೆ ಹೋಗಂಗಿಲ್ಲ. ಬಿಸಿಲಿಗೆ ಹೋಗಬೇಕು ಅಂತಂದರೆ ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಂಡು ಹೋಗಿ. ಈಗ ನೀವು ಸ್ಟೆರಾಯ್ಡ್ ಕ್ರೀಮ್ ಏನಿದೆ ಅದನ್ನು ಯೂಸ್ ಮಾಡಿದ್ರೆ ಹೇಗೆ ಬಿಸಿಲಿಗೆ ಹೋಗ್ಬೇಕಾದ್ರೆ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾರೆ, ಸೇಮ್ ಮೆಥಡ್ ಇದು, ಓಕೆನಾ? ನಾವು ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ ಏನೂ ಆಗಲ್ಲ, ಅದರ್ವೈಸ್ ಮನೆಯಲ್ಲೇ ಇರಿ ಅಷ್ಟೇ. ಒನ್ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ, ಅದಾದಮೇಲೆ ಏನಿಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಸೊ ಹಾಗಾಗಿ ಅರಿಶಿನದ್ದು ನಿಮಗೆ ಗೊತ್ತಾಯ್ತಲ್ಲ ಬೆನಿಫಿಟ್ಸು. ಹೌದು, ಅರಿಶಿನ ಏನಪ್ಪ ಅಂತಂದರೆ ನಮ್ಮ ಮುಖನ ವೈಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನು ರುಬ್ಬಿ ಒಂದು ಪೇಸ್ಟ್ ಮಾಡ್ಕೊಂಡು ಬಂದು ಅದನ್ನು ಮುಖಕ್ಕೆ ಹಚ್ಚಿ ನಿಮಗೆ ತೋರಿಸ್ತೀನಿ. ಸೊ ಇದನ್ನು ರುಬ್ಕೊಬರೋಣ ಬನ್ನಿ, ರುಬ್ಕೊಬರೋಣ. ಸೊ ನೋಡಿ, ಇದಕ್ಕೆ ರುಬ್ಬೋಕ್ಕೆ ನೀರು ಹಾಕೋಬಾರ್ದು, ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕೋಬೋದು. ನಾನು ಯಾವುದೇ ಥರ ಹೊರಗಡೆಯಿಂದ ತರಿಸೋ ಅಂಥ ಐಟಮ್ ಯೂಸ್ ಮಾಡಿಲ್ಲ, ಇದಕ್ಕೆ ಮನೆಯಲ್ಲೇ ಇರೋವಂಥದ್ದು ಯೂಸ್ ಮಾಡಿದ್ದೀನಿ. ಹಾಗಾಗಿ ಇದಕ್ಕೆ ಹಾಲನ್ನು ಹಾಕ್ಬಿಟ್ಟು ರುಬ್ಕೊಳ್ಳೋಣ ಬನ್ನಿ. ಕಾಣಿಸ್ತಾ ಇದೆಯಾ? ಹಾಲನ್ನು ಹಾಕ್ಬಿಟ್ಟು ರುಬ್ಕೊಂಡು ಬರೋಣ ಬನ್ನಿ. ಸೊ ನಾನು ಮುಖನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಈ ಥರ ಏನಾರು ಒಂದು ಇದೆಲ್ಲ ಬೀಳುತ್ತೆ, ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಅದಕ್ಕೆ ಒಂದು ಫೇಸ್ ಪ್ಯಾಕ್ ಮಾ ಹಾಕೊಂಡಾಗಲೇ ಒಂಥರ ಕ್ಲಾತ್ ಬರುತ್ತೆ, ಬಟ್ ನಾನು ಅದನ್ನೆಲ್ಲ ಯೂಸ್ ಮಾಡಲ್ಲ. ಸೊ ಇದಕ್ಕೆ ಒಂದು ಟವಲನ್ನು ಈ ಥರ ಕವರಪ್ ಮಾಡ್ಕೊಂಡಿರ್ತೀನಿ. ನೋಡೋಣ ಬನ್ನಿ ಫೇಸ್ ವಾಶ್ ಹೇಗೆ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು.
ಸೊ ಈ ಥರ ರೆಡಿಯಾಗಿದೆ. ಸಾರಿ, ಕೆಳಗಡೆ ಬೀಳಿಸ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ರೆಡಿಯಾಗಿದೆ. ಇದನ್ನು ಹೇಗಪ್ಪ ಅಪ್ಲೈ ಮಾಡ್ಕೋಬೇಕು ಅಂತಂದರೆ, ಈ ಥರ ಜೆಂಟಲಾಗಿ ನೀಟಾಗಿ ಈ ಥರ ಅಪ್ಲೈ ಮಾಡ್ಕೋಬೇಕು. ನಾವು ಮುಖನ ಫುಲ್ ರಬ್ಬೆಲ್ಲ ಮಾಡಬೇಡಿ, ಅದರ ರಸ ಹಿಡಿದ್ರೆ ಸಾಕು. ಇದನ್ನು ಫ್ರಿಡ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. At least twice weekly twice use ಮಾಡಿ, ಅಂದರೆ ಸ್ಟೋರ್ ಮಾಡಿ ಇಟ್ಕೊಂಡು ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಮದುವೆ ಹುಡುಗಿ ಕಳೆ ಬರದೇ ಇದ್ದರೆ ಕೇಳಿ, ಅಷ್ಟು ಕಳೆ ಬರುತ್ತೆ. ನಾನೇ ಇವಾಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ಹ್ಯಾಂಡ್ಗೆ ಮತ್ತು ನೆಕ್ ಏರಿಯಾಗೆ ಇಲ್ಲಿಗೆಲ್ಲ ಯೂಸ್ ಮಾಡಿ. ನಿಮ್ಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಕಾಣಿಸುತ್ತೆ ಅಲ್ಲೆಲ್ಲ ಯೂಸ್ ಮಾಡಿ. ಮತ್ತು ಸ್ಯಾಗಿ ಸ್ಕಿನ್ ಇರೋರಂತೂ ತುಂಬ ಯೂಸ್ ಮಾಡಿ, ನಿಜವಾಗ್ಲೂ ಟೈಟ್ ಆಗುತ್ತೆ. ಈವನ್ ನಂದು ಚಬ್ಬಿ ಸ್ಕಿನ್ ಇದೆಯಲ್ಲ, ಆ ಥರ ಆಗುತ್ತೆ ನೋಡಿ. ಈ ಥರ ಜೆಂಟಲಾಗಿ ರಬ್ ಮಾಡಿ ಸಾಕು. ಇದೇನು ಪೂರ್ತಿ ಎಂಟಬೇಕಂತಿಲ್ಲ, ಇದ್ರ ರಸ ನೋಡಿ ಇಷ್ಟು ಹೋಗಿರುತ್ತೆ ನೋಡಿ, ಕಾಣಿಸ್ತೈತೆ. ಇದನ್ನು ಡೈಲಿ ಯೂಸ್ ಮಾಡಿದ್ರೂ ಅಭ್ಯಂತರ ಇಲ್ಲ, ಬಟ್ ಅಷ್ಟು ಟೈಮ್ ಇದ್ದರೆ ಖಂಡಿತವಾಗ್ಲೂ ಯೂಸ್ ಮಾಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನಾನು ಅಶ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಕಾಣಿಸ್ತಾ ಇದೆಯಾ? ಈ ಥರ ಜೆಂಟಲಾಗಿ ಒಂದು ಫೈವ್ ಮಿನಿಟ್ ಈ ಥರ ಮಸಾಜ್ ಮಾಡಿದ್ರೆ ಸಾಕು. ನಿಮ್ಗಿನ್ನೂ ಬೆಟರ್ ಅಂತ ಅಂದರೆ, ಶೈ ಫೀಲ್ ಆದರೆ ಸ್ನಾನ ಮಾಡ್ಬೇಕಾದ್ರೆ ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡಿ. ನಿಮಗೆ ವೀಕ್ಲಿ ಟ್ವೈಸ್ ಆದರೂ ಯೂಸ್ ಮಾಡಿ ಒಳ್ಳೆಯದು. ಬಟ್ ನಮ್ಗೆ ಟೈಮ್ ಇದೆ, ಇಲ್ಲ ಮ್ಯಾಮ್ ನಾನು ಮಾಡ್ತೀನಿ, ತುಂಬ ಸ್ಕಿನ್ ಹಾಳಾಗಿದೆ ಅಂತಂದರೆ ಸ್ನಾನ ಮಾಡ್ಬೇಕಾದ್ರೆ ಡೈಲಿ ಯೂಸ್ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆಯದು. ನೋಡಿ, ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಿಮಗೆ ಟ್ಯಾನ್ ಇರೋರ್ಗಾದರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಇಲ್ಲಿಗೆಲ್ಲ ನೆಕ್ಕಿಗೆಲ್ಲ ಹಾಕ್ಬೋದು, ಬಟ್ ನಾನು ಹೊರಗಡೆ ಹೋಗೋದಿದೆ ಇವಾಗ ಸದ್ಯಕ್ಕೆ, ಜಾಸ್ತಿ ಆಗೋಲ್ಲ, ವಿಡಿಯೋಗೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ. ಆಮೇಲೆ ನೋಡಿ ನೀವೇ ಹಾಕಿಲ್ವಲ್ಲ ಮ್ಯಾಮ್ ಅಂತ ಅಂತೀರ ಅಂದ್ಬಿಟ್ಟು, ಓಕೆನಾ. ಇದನ್ನು ಆ್ಯಕ್ಚುಲಿ ಸ್ನಾನ ಮಾಡೋ ಟೈಮಲ್ಲಿ ಹಾಕೊಂಡು ಸ್ನಾನ ಮಾಡಿದ್ರು ಒಳ್ಳೆಯದು. ನೆಕ್ ಏರಿಯಾ ಮತ್ತು ಕೈಗೆಲ್ಲ ಹಾಕಿ ತುಂಬ ನೋಡಿ, ನನ್ನ ಕೈಗೂ ನನ್ನ ಮುಖಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ. ನನ್ನ ಕೈಗೆಲ್ಲ ಯೂಸ್ ಮಾಡಲ್ಲ because time ಇಲ್ಲ, ಅದಕ್ಕೋಸ್ಕರ ಹಾಕಿದ್ರೆ ಒಳ್ಳೆಯದು. ನೋಡೋಣ, ಈ ಸಲ ಸಮ್ಮರ್ ವೆಕೇಷನ್ಸ್ ಇದೆಯಲ್ಲ, ಆಫ್ಟರ್ ಏಪ್ರಿಲ್ ಫೋರ್ಟೀನು ಖಂಡಿತವಾಗ್ಲೂ ಕೈಗೂ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಬಿಟ್ಟು ಫೈವ್ ಮಿನಿಟ್ ಹಿಂಗೆ ರಬ್ ಮಾಡಿ, ಆಗಿಲ್ಲ ಅಂದರೆ ಸುಮ್ಮನೆ ಕೂತ್ಕೊಬಿಡಿ. ಕೂತ್ಕೊಂಡು ಏನಾದರೂ ಕೆಲಸ ಮಾಡ್ತಾಯಿರಿ. ನೋಡಿ ಕೈಯಿಂದ ಎಷ್ಟು ಚೆಂದಾಗಿದೆ, ನೋಡ್ತಾ ಇದ್ದೀರಲ್ವಾ. ಸೊ ಈಗ ಮುಖನ ವಾಶ್ ಮಾಡ್ಕೊಂಡು ಬರ್ತೀನಿ. ಒಂದು ಐದು ನಿಮಿಷ ವೆಯ್ಟ್ ಮಾಡಿ. ಐದು ನಿಮಿಷ ಹತ್ತು ನಿಮಿಷ ಬಿಟ್ಟರು ತುಂಬ ಒಳ್ಳೆಯದು, ಚೆನ್ನಾಗಿ ಜಾಸ್ತಿ ಬಿಟ್ಟರು ಒಳ್ಳೆಯದು, ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರು ಇನ್ನೂ ಚೆನ್ನಾಗಿರುತ್ತೆ ಸ್ಕಿನ್ನು. ಬಟ್ ನಾನು ವಿಡಿಯೋಗೋಸ್ಕರ ಮಾಡ್ತಿರೋದ್ರಿಂದ ಬೇಗ ಮಾಡಬೇಕಲ್ವಾ, ಸೊ ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಬನ್ನಿ, ಮುಖನ ತೊಳ್ಕೊಂಡು ಬಂದು ಹೇಗೆ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ. ನೋಡ್ತಾ ಇದ್ದೀರಲ್ವಾ, ಸ್ಕಿನ್ನನ್ನು ನೋಡಿ ಹೇಗೆ ಕಾಣಿಸ್ತಾ ಇದೆ. ಆವಾಗೂ ಇವಾಗ ಡಿಫ್ರೆನ್ಸ್ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಈ ಥರ ಸ್ಕಿನ್ನು ಹೈಡ್ರೇಟ್ ಆಗುತ್ತೆ, ಕಾಣಿಸ್ತಾ ಇದೆಯಾ? ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಓಕೆನಾ. ಮತ್ತು ಇನ್ನಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ, ಯಾಕಾದ್ರು ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ ಇದ್ದರೆ ಶೇರ್ ಮಾಡಿ, ಓಕೆನಾ. ಇಷ್ಟು ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.